ಈ ಬೀದರ್ದ ಮಹಾನ್ ಪುರುಷ, ದೈವಿಕ ಶಕ್ತಿ ಮಹಾತ್ಮ ಬೊಮ್ಮಗೊಂಡೇಶ್ವರ ಹುಟ್ಟಿರತಕ್ಕಂಥದ್ದು ಈ ಬೀದರ್ ಜಿಲ್ಲೆಯಲ್ಲಿ ಆಗಿರೋದ್ರಿಂದ, ಚಿದ್ರಿ ಗ್ರಾಮ ಹುಟ್ಟಿರುವುದರಿಂದ, ಆ ಚಿದ್ರಿ ಗ್ರಾಮ ನಮ್ಮ ಒಂದು ಬೀದರ್ ಏರ್ಪೋರ್ಟ್ಗೆ ಸಮೀಪ ಇರೋದ್ರಿಂದ ಬೀದರ್ ಏರ್ಪೋರ್ಟಿಗೆ ಮಹಾತ್ಮ ಬೊಮ್ಮಗೊಂಡೇಶ್ವರ ಅಂತ ಹೆಸರು ನಾಮಕರಣ ಮಾಡ್ಬೇಕನ್ನತಕ್ಕಂಥದ್ದು ನಮ್ಮ ಒಂದು ಪ್ರಮುಖ ಬೇಡಿಕೆ. ಅದರ ಜೊತೆಗೆ ಮುಂದಿನ ಪೀಳಿಗೆಗೆ ಮಹಾತ್ಮ ಬೊಮ್ಮಗೊಂಡೇಶ್ವರ ಬಗ್ಗೆ ಗೊತ್ತಾಗಬೇಕು. ಯಾಕಂದ್ರೆ ಮಹಾತ್ಮ ಬೊಮ್ಮಗೊಂಡೇಶ್ವರ ಕೊಡುಗೆ ಇದು ಬೀದರ್ ಜಿಲ್ಲೆಗೆ ಅಪಾರ ಅದು. ಅವರು ಈ ಬೀದರ್ ಜನತೆಗೆ ನೀರು ಉಣಿಸಿದಂಥ ಒಂದು ಮಹಾನ್ ಪುರುಷ, ಬೀದರ್ ಕೋಟೆ ನಿರ್ಮಾಣಕ್ಕೆ ತನು ಮನ ಧನದಿಂದ ಶ್ರಮಿಸಿದಂಥ ಮಹಾನ್ ಪುರುಷ. ಹೀಗಾಗಿ ಅವರ ಮುಂದಿನ ಪೀಳಿಗೆ ಗೊತ್ತಾಗಬೇಕಾದರೆ, ಮುಂದಿನ ಪೀಳಿಗೆ, ಮುಂದಿನ ಜನಾಂಗಕ್ಕೆ ಅವರ ಹೆಸರು ಗೊತ್ತಾಗಬೇಕಾದ್ರೆ ಅವರ ಪಠ್ಯಕ್ರಮದಲ್ಲಿ ಅವರ ಜೀವನ ಚರಿತ್ರೆ ಅಳವಡಿಸಬೇಕು ಅಂತಕ್ಕಂಥದ್ದು.
Uttar Karnataka News, ಇದು ಕನ್ನಡದ ಉಸಿರು.